ಎಲ್ಲೋ ಮ್ಯಾಗ್ನೆಟಿಕ್ ಆಯಿಲ್ ಹೊಡೆದೋಗಿದೆ ಸರ್, ಮ್ಯಾಗ್ನೆಟಿಕ್ ಆಯಿಲು ಆಯಿಲ್ ಲೀಕ್ ಆಗ್ತಿದೆ ಅಂತಾರೆ. ಆಯಿಲೇ ಲೀಕ್ ಆಗ್ತಾ ಇಲ್ಲ. ಆಯಿಲ್ ಲೀಕ್ ಆಗಿದ್ರೆ ಮನೆ ಹತ್ರ ಆಯಿಲ್ ಚೆಲ್ಲಬೇಕಿತ್ತು ನಿಲ್ಲಿಸಿದಾಗ. ಆಯಿಲೇ ಎಲ್ಲೂ ಲೀಕ್ ಆಗ್ತಾ ಇಲ್ಲ. ಇವ್ರು ಇದ್ದಕ್ಕಿದ್ದಂಗೆ ಫೋನ್ ಮಾಡ್ಬಿಟ್ಟು ಇಲ್ಲ ಆಯಿಲ್ ಲೀಕ್ ಆಗ್ತಿದೆ, ನೀವು ಅದನ್ನು ಚೇಂಜ್ ಮಾಡ್ಬೇಕಂದ್ರೆ ಎಲ್ಲೋಗ್ಲಿ ನನಗೆ?
ಸರ್, ಇದಕ್ಕೆ ಸರ್ವಿಸ್ ಎಲ್ಲ ಮಾಡ್ತಿದ್ದೀರಾ?
ಪ್ರತಿಯೊಂದು ಸರ್ವಿಸು ಇಲ್ಲೇ ಆಗಿದೆ. ಇಂಜಿನಿಂದ ನಾಯ್ಸ್ ಬರ್ತಿದೆ. ಪ್ರತಿ ಸರ್ವಿಸಿಗೆ ಬಂದಾಗೂ ಸರ್ ನಾಯ್ಸ್ ಇದೆ ಅಂತ ಇದ್ದೀನಿ, ಯಾರು ಅದನ್ನು ರೆಕ್ಟಿಫೈ ಮಾಡ್ಕೊಡೋಕ್ಕೆ ಆಗ್ತಾ ಇಲ್ಲ. ಕೇಳಿದ್ರೆ ಇಲ್ಲ ಇದು ಹೀಗೆ ಅಂತ ಬೆಳಗ್ಗೆ ಹೇಳ್ತಾ ಇದ್ದಾರೆ. ಪ್ರತಿ ಸರ್ವಿಸಲ್ಲೂ ಹಾಗೆ ಹೇಳ್ತಾರೆ.
ಇವರು
ಅಲ್ಲ, ಇದು splendor ನಾಯ್ಸ ಹೇಳಿ ನೀವೇ. ಈಗ ಈ ಕಂಪ್ಲೇಂಟ್ ನಾನು ಪ್ರತಿ ಸಲಿನೂ ಕೊಟ್ಟಿದ್ದೀನಿ, ಪ್ರತಿ ಸಲಿನೂ ಇಲ್ಲ ಹೀಗೆ ಅಂತ ಹೇಳಿ ಕಳಿಸ್ತಾರಲ್ಲ, ಇದು hero ಅವ್ರ ಇಂಜಿನೇ ಹಿಂಗೇನಾ?
ಹಾಂ, ಇಲ್ಲ ಸರ್.
ಓಕೆ ಬಾಯ್ಸ್, ಎಲ್ರಿಗೂ welcome back to Preethu vlogs. ನಾನು ನಿಮ್ಮ ಪ್ರೀತಿಯ Prethu Gowdru. ಸೊ ಇವತ್ತು ನೋಡ್ತಾ ಇದ್ದೀರಾ, ಹೋಗ್ರಪ್ಪ ಹೋಗ್ರಪ್ಪ, ನಮ್ಮ ಕೈಲಿ ನಮ್ಮ ನಂದಿ ಇದೆ. ಸೊ ನಂದಿ ಆಲ್ಮೋಸ್ಟ್ ಇವಾಗ ಓಡೋಮೀಟ್ರು 18,821 ಓಡಿದೆ. ಅಲ್ಲಿಗೆ ಒಂದು ಹತ್ತತ್ರ 19,000ಕ್ಕೆ ರೀಚ್ ಆಗ್ತಾರೆ. 18,500ಗೆ ಬಿಡಬೇಕಿತ್ತು. ಲಾಸ್ಟ್ ಸರ್ವಿಸ್ 15,000ದ ಒಂದು ಮಿಸ್ ಆಯಿತು, ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ, ಸರ್ವಿಸಿಗೆ ಬಿಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಸರ್ವಿಸಿಗೆ ಬಿಡೋಣ. ಪ್ಲಸ್ ಇಂಜಿನಿಂದ ಸಖತ್ ನಾಯ್ಸ್ ಬರ್ತಾ ಇದೆ. ನಾನು ಅವ್ರಿಗೆ 6,000 ಸರ್ವಿಸು ಅಂದರೆ ಎಷ್ಟನೇ ಸರ್ವಿಸ್ ಅದು, ಮೂರನೇ ಸರ್ವಿಸಿಂದನೇ ಹೇಳ್ತಾ ಇದ್ದೀನಿ ಸರ್ ಗಾಡಿಯಿಂದ ಸೌಂಡ್ ಬರ್ತಾ ಇದೆ ಇಂಜಿನಿಂದ ಅಂತ. ಕೇರೆ ಮಾಡಲಿಲ್ಲ ಅವರೆಲ್ಲ, ಸುಮ್ಮನೆ ಅಡ್ಜಸ್ಟ್ ಮಾಡಿದ್ರು. ತಿರ್ಗಿ ಅದರ ಸರ್ವಿಸ್ಗೆ ಹೋಗಿದ್ದಕ್ಕೆ ಇಲ್ಲ ಚೈನೇ ಹೋಗ್ಬಿಟ್ಟಿದೆ, ನೀವು ಚೈನ್ ಮಾಡಿಸ್ಕೋಬೇಕು ಅಂತಾರೆ. ಏನು ಕೊಡ್ತಾ ಇದ್ದಾರೋ ಒಂಥರ ಬೇಜಾರಾಗ್ಬಿಡ್ತು ಗುರು. ನಾನು ಈಗ ಕಾಸಿರಲ್ಲ ಅಂದ್ಬಿಟ್ಟು ಆ ಟೈಮ್ ಸ್ಕಿಪ್ ಮಾಡಿದೆ. ಮಧ್ಯದಲ್ಲಿ ಒಂದೊಂದು ಸ್ಕಿಪ್ ಸರ್ವಿಸ್, ಇನ್ನೊಂದು ಸರ್ವಿಸ್ ಸ್ಕಿಪ್ ಆಗೋಯ್ತು. ಇವಾಗ ಒಂದು ಫಸ್ಟು ಪೇಡ್ ಸರ್ವಿಸು. ಸೊ ಒಂದು splendor plus xtec 2023ಯಲ್ಲಿ ಒಂದು splendor ಪ್ಲಸ್ನ ಸರ್ವಿಸ್ ಕಾಸ್ಟ್ ಎಷ್ಟು ಬರ್ಬೋದು, ಪೇಯ್ಡ್ ಸರ್ವಿಸ್ ಕಾಸ್ಟು ಅಂತ ನೋಡೋಣ ಬರ್ರಿ. ನನ್ಗೆ ಗೊತ್ತಿರೋ ಮಟ್ಟಕ್ಕೆ ಒಂದು ಸ್ಪೋರ್ಟ್ಸ್ ಬೈಕ್ ಬಂದಂಗೆ ಬರುತ್ತೆ ಇವತ್ತು ಸರ್ವಿಸ್ ಕಾಸ್ಟು. ಚೈನ್ಸ್ ಪಾಕೆಟ್ ಹೋಗಿದೆ, ಬ್ಯಾಕ್ ಬ್ರೇಕ್ ಶೂ ಹೋಗಿದೆ, ಟೈಮ್ ಚೈನ್ ಹೋಗಿದೆ, labour charge, oil, air filter, spark plug change ಮಾಡಲ್ಲ, ಏರ್ ಫಿಲ್ಟ್ರ್ ಒಂದು ಚೇಂಜ್ ಮಾಡ್ತಾರೆ. ಆಮೇಲೆ ಆ ಚಿಕ್ಕ ಪುಟ್ಟ ಲೂಬಿಂಗು, ಹಂಗೆ ವಾಷಿಂಗು ಅಂದ್ಕೊಂಡು ಸರಿಯಾಗಿ ಬಿಲ್ ಎಳೆದ್ಬಿಡ್ತಾರೆ. ಏನಿಲ್ಲ ಅಂದ್ರೆ ಒಂದು 4,000 ಮೇಲೆ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನೋಡುವ ಬರ್ರಿ. Okay boys, finally service centre ಹತ್ರ ಬಂದಿದ್ದಾಯಿತು. ಅಂದರೆ ಇನ್ನು ಇಲ್ಲಿ ರೈಟ್ ತಗೊಂಡ್ರೆ ಸರ್ವಿಸ್ ಸೆಂಟ್ರು. ಬರ್ರಿ, ಗಾಡಿ ಸರ್ವಿಸ್ಗೆ ಬಿಡುವ. ಸೀದಾ ಒಳಕ್ಕೆ ಒಳಕ್ಕೆ ಇಳಿಸೋದ, ಒಳಗೆ ಜಾಗ ಇಲ್ಲ. ಸರ್ವಿಸ್ ಒಳಗೆ ಬಿಡೋದ?
ಸ್ವಲ್ಪ ಜಾಗ ನಂಗೆ GT ಮುಂದೆ ಅಲ್ಲ, ರಾಯಲ್ ಎನ್ಫೀಲ್ಡ್ ಮುಂದೆ ನಿಂತಿಲ್ಲ. ಓಕೆ, ಗಾಡಿ ಸರ್ವಿಸ್ ಬಿಟ್ಟಿದ್ದಾಯಿತು, ಹೊರಡ್ತಾ ಇದ್ದೀನಿ ಕ್ಯಾಂಡಿ GTಲಿ. ಓಕೆ ಬಾಯ್ಸ್, ಇವಾಗ ನನ್ನ ಕೈಲಿ ಡಾಮಿನ್ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಸರ್ವಿಸ್ ವೀಡಿಯೋ ಹಾಕ್ತೀನೋ ಸಪ್ರೇಟ್ ಆಗ್ತೀನೋ ಗೊತ್ತಿಲ್ಲ. ಸರ್ವಿಸ್ ವೀಡಿಯೋ ಏನಂದರೆ ಗಾಡಿನ ಸರ್ವಿಸಿಗೆ ಬಿಟ್ಟರೆ ಯಾಕೆ ಗುರು ಈ Showroom ಅವ್ರು ಹಿಂಗೆ ನನ್ನ ಕಾಟ ತಿಂತಾರೆ ಗೊತ್ತಿಲ್ಲ ಗುರು. ಸೊ ಬೇಜಾರಾಗ್ಬಿಟ್ಟೈತೆ Showroom ಅವ್ರು ಕೊಡೋ ಕಾಟಕ್ಕೆ. ಎಲ್ಲೋ ಮ್ಯಾಗ್ನೆಟಿಕ್ ಆಯಿಲ್ ಹೊಡೆದೋಗಿದೆ ಸರ್, ಮ್ಯಾಗ್ನೆಟಿಕ್ ಆಯಿಲು ಆಯಿಲ್ leak ಆಗ್ತಿದೆ ಅಂತಾರೆ. ಆಯಿಲೇ ಲೀಕ್ ಆಗ್ತಾ ಇಲ್ಲ. ಆಯಿಲ್ ಲೀಕ್ ಆಗಿದ್ರೆ ಮನೆ ಹತ್ರ ಆಯಿಲ್ ಚೆಲ್ಲಬೇಕಿತ್ತು ನಿಲ್ಲಿಸಿದಾಗ. ಆಯಿಲೇ ಎಲ್ಲೂ ಲೀಕ್ ಆಗ್ತಾ ಇಲ್ಲ. ಇವ್ರು ಇದ್ದಕ್ಕಿದ್ದಂಗೆ ಫೋನ್ ಮಾಡ್ಬಿಟ್ಟು ಇಲ್ಲ ಆಯಿಲ್ ಲೀಕ್ ಆಗ್ತಿದೆ, ನೀವು ಅದನ್ನು ಚೇಂಜ್ ಮಾಡ್ಬೇಕಂದ್ರೆ ಎಲ್ಲೋಗ್ಲಿ ನನಗೆ ಕೈಲಿ ಕಾಸಿಲ್ಲ ಮುಟ್ಸ್ಕ ಸರ್ವಿಸ್ನ ಸ್ಕಿಪ್ ಮಾಡ್ಬರಿ, ಟೈಮ್ ಚೈನು ಮತ್ತು ಚೈನ್ ಸ್ಪಾಕೆಟ್ ಮಾಡೋಕೆ ಹೇಳಿದೆ. 4,500 ಎಸ್ಟಿಮೇಷನ್ ಕೊಟ್ಟಿದ್ರು ವಿತ್ ಸರ್ವೀಸು. ಸದ್ದಿಲ್ಲಿ ಕೈಲಿ ಕಾಸಿಲ್ಲ ಅಂದ್ಬಿಟ್ಟು ಬರೀ ಅವೆರಡನ್ನ ಮಾಡಿ ಅಂತ ಹೇಳಿದೆ. ಹಂಗೆ ತಿರ್ಗಿ ಫೋನ್ ಮಾಡ್ಬಿಟ್ಟು ಸರ್ ಹಿಂಗೆ ಹಿಂಗೆ ಆಗಿದೆ, ಹಿಂಗೆ ಹೊಡೆದೋಗ್ಬಿಟ್ಟಿದೆ, ನೋಡಿ ಬೇಕಾದ್ರೆ ನೀವೇ ಬಂದು ಅಂತಿದ್ದಾರೆ. ಆಯಿಲೇ ನಿನ್ನೆ ತನಕ ಲೀಕ್ ಆಗ್ತಾ ಇರಲಿಲ್ಲ ಅಂದಮೇಲೆ ಇವತ್ತು ಹೆಂಗೆ ಲೀಕ್ ಆಗ್ತಿದೆ ಆಯಿಲು? ನಿನ್ನೆ ತನಕ ಲೀಕ್ ಆಗ್ತಾರೆ ಆಯಿಲು, ನಿನ್ನೆ ಅಲ್ಲ ಬೆಳಗ್ಗೆ ತನಕ ಆಯಿಲ್ ಲೀಕ್ ಆಗ್ತಾ ಇರೋದು, ಇವಾಗ ಹೆಂಗೆ ಆಯಿಲ್ ಲೀಕ್ ಆಗ್ತಿದೆ? ಹಾಂ, ಒಳ್ಳೆ ಸಮಸ್ಯೆ ಕೊಡ್ತಾರೆ ನಮಗೆ. ನೋಡೋಣ ಬರ್ರಿ ಅದೇನು ಹೇಳ್ತಾರೆ. ಮೋಸ್ಟ್ಲಿ ರ್ಯಾಂಪ್ ಮೇಲೆ ಹಾಕಿರ್ಬೋದು ಗಾಡಿ ನಾನು ಅನ್ಕೋತೀನಿ. ಅಲ್ಲಿ ಹೊಡೆಯೋ ಚಾನ್ಸೇ ಇಲ್ಲ, ಹೊಡೆದೋಗಿರಲಿಲ್ಲ ಎಷ್ಟು ದಿನ. ತಿರ್ಗಾ ನೆಟ್ ಬೋಲ್ಟ್ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ, ಲಾಕ್ ಆಗಿದೆ, ಇಲ್ಲ ಲೈಟಾಗಿ ಟೈಟ್ ಮಾಡಿದ್ದಾರೆ. ಕೇಳೋಣ ಇರು. 5150 ಅದು 50 ಅದೇ ಕ್ರ್ಯಾಂಕ್ ಹೊಡೆದೋಗಿದೆ ಅಂತ ಹೇಳಿದ್ರಲ್ಲ, splendor ಕ್ರ್ಯಾಂಕ್ ಅಂತೀನಿ ಅದು, ಇದು magnetic oil cover.
51 Magnet coil, magnet coil ಅಲ್ಲ, ಮ್ಯಾಗ್ನೆಟ್ ಕವರ್ ಅಲ್ಲ, ಕವರ್ ಅವ್ರ ಪೀಸು ಹೋಲ ಬಿಟ್ಟಿದ್ದಾರೆ.
ಹಾಂ,
ಒಂದೇ ನಿಮಿಷ ತೋರಿಸ್ತೀನಿ.
ನೋಡಬೇಕಲ್ಲ ಅದಾಗುತ್ತಾ?
ವೆಂಕಟೇಶ್, ಏ ಗಾಡಿ ಬಿಚ್ಬಿಟ್ಟು ತೋರ್ಸು ಅವ್ರಿಗೆ. ಅದು 5150, ಇದು 5150 ಸರಿ, ಒಂದು ಬಿಚ್ಬಿಟ್ಟು ತೋರ್ಸು. ಅಲ್ಲಿ ಅಲ್ಲೇ ತೊಗೊಂಡು ಹಾಕೊಂಡು.
ಗಾಡಿ ಏನೂ ಆಗಿರಲಿಲ್ಲ ನೆನೆ ತನಕ.
ಅಲ್ಲ, ನಿನ್ನೆ ತನಕ ಅದು ಚೆನ್ನಾಗೈತಲ್ಲ, ಇವತ್ತೇನಾಯ್ತು ಸರ್ ಅದು?
ಏನಾಗ್ಬಿಟ್ಟಿದೆ ಏನಂದರೆ ಚೈನ್ ಪ್ಯಾಕೆಟ್ ಹೋಗಿತ್ತಲ್ಲ, ತಿರುಗ್ತಾ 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 ಅದಕ್ಕೆ ಎಲ್ಲ ಇದಾಗಿದೆ.
ಹಾಂ, ಅದೇ ಆಯಿಲ್ ಲೀಕೇ ಆಗ್ತಿರಲ್ಲ ನೆನ್ನೆ ತನಕ ಅದು. ಅದು ನಾವು ಹೆಂಗೆ ಈಗ ಹೇಳೋದು? ಅದು ಚೈನ್ ಬಿಚ್ಚಾಕಾರ ಮುಂಚೆನಾದ್ರು ತೋರಿಸಿದ್ರೆ ಅದೊಂಥರ ಒಪ್ಪೋದು. ಚೈನ್ ಎಲ್ಲ ಬಿಚ್ಚಿ ಎಲ್ಲ ಕೆಲಸ ಆದಮೇಲೆ ಅದು ಫೋಟೋ ಕಳಿಸ್ತಾ ಇದ್ದಾರೆ ಅದ್ರದ್ದು.
ಏನು ಬೇಡ, ಚೈನ್ ಅಡ್ಜಸ್ಟ್ ಮಾಡು, ಎಲ್ಲ ಅಡ್ಜಸ್ಟ್ ಮಾಡಿ ಕೊಡು ಅಷ್ಟೇ.
ಹಾಂ ಸರ್, ಆಯಿಲೇ ಲೀಕ್ ಆಗ್ತಾ ಇರಲಿಲ್ಲ ಅದು ನೈಟೆಲ್ಲ. ಅದು ಆಯಿಲ್ ಲೀಕೇ ಆಗ್ತಿರಲ್ಲ ನೈಟು ಮನೆ ಹತ್ರ ನಿಲ್ಲಿಸ್ದಾಗೆಲ್ಲ. ಅದು ಇಲ್ಲಿ ಬಂದಮೇಲೆ ಆಯಿಲ್ ಲೀಕ್ ಆಗ್ತಿದೆ ಅಂದರೆ ನಾವು ಏನು ಹೇಳೋದು ಅದಕ್ಕೆ?
ಆಯಿಲ್ ಲೆವೆಲ್ ತೋರಿಸು. ಇಲ್ಲ ಅಣ್ಣ, ಇದ್ರೆ ನಿಮ್ಗೆ ಐತೆ ಇದು ತೋರಿಸು
ಅಲ್ಲ, ಇದ್ರೆ ಇರ್ತೀನಿ ಅಲ್ಲ, ಅದು ಹೇಗೆ ಈಗ ನಾನು ಶೋರೂಮನ್ನು ನಂಬೋದು ಅಂತ ಅದು ಹೊಡೆದಿದೆ ಅಂದ್ರೆ ಅಲ್ಲಿಗೆ.
ಅಣ್ಣ. ಅದು ಎದಕ್ಕೆ ಹೊಡೆದಿತ್ತು ಅಂದ್ರೆ ಅದಕ್ಕೆ ನಿಮ್ಗೆ ಫೋಟೋ ಹೊಡೆದು ಇಮಿಡಿಯೇಟ್ಲಿ ಮೊದಲು ಕಳಿಸಿರೋದು.
ಅದಕ್ಕೆ ನಾನು ಇಮಿಡಿಯೇಟ್ ಬಂದೆ ಈಗ ಬೇರೆ ಗಾಡಿ ತೊಗೊಂಡು.
ಹೌದಣ್ಣ, ಇದು ನೋಡಿ, ಇದು ಚೈನ್ ಲೂಸ್ ಆಗಿರೋದು ನಿಮಗೆ ಪೂರ್ತಿ. ಅದು ಹೊಡ್ಕೊಂಡು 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 ಪೂರ್ತಿ ಇದೆಲ್ಲ ನೋಡಿ ಹೆಂಗೆ ಹೊಡೆದಿದೆ ಸಣ್ಣ ಸಣ್ಣ. ಅದರಲ್ಲಿ ಆಯಿಲ್ ಲೆವೆಲು ಪೂರ್ತಿ 50% ಇದೆ ಬ್ರದರ್.
ಅಲ್ಲ, ಅದೇ ನಾನು ಕೇಳ್ತಾ ಇದ್ದೀನಿ, ಬಟ್ ಆಯಿಲೇ ಲೀಕ್ ಆಗ್ತಾ ಇರಲಿಲ್ಲ ಸರ್, ನಾನು ಅದನ್ನು ಕೇಳ್ತಾ ಇದ್ದೀನಿ. ನಿನ್ನೆ ತನಕ ಬೆಳಿಗ್ಗೆ ನಾನು ತರಬೇಕಾದ್ರೆ ನನ್ನ ಗಾಡಿ ಆಲ್ಮೋಸ್ಟು ಆಯಿಲ್ ಲೀಕೇಜ್ ನಾನು ನೋಡೇ ಇಲ್ಲ ನನ್ನ ಗಾಡೀಲಿ ನಾನು ಇಲ್ಲಿವರೆಗೂ.
ನೀವೇನೋ ಆಯಿಲ್ ಲೀಕ್ ನೋಡಿ ಅಂತಂದ್ರಲ್ಲ,
ಇಂಜಿನ್ ಸೌಂಡ್ ಒಂದು ನಾನು ಅವಾಗಿಂದನೂ ಕೇಳಿದ್ದೀನಿ, ಅದನ್ನು ಸ್ಟಾರ್ಟಿಂಗ್ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ರಿಫೈನ್ ಮಾಡಲಿಲ್ಲ ನನಗೆ ಅದನ್ನು. ಆಯಿಲ್ ನಾನು ಚೆಕ್ ಮಾಡಿದ್ದೀನಿ, ಅಲ್ಲಿ ಆಯಿಲ್ ಚೆಕ್ ಮಾಡೋದು ನನಗೂ ಬರುತ್ತೆ, ನಾನು ಚೆಕ್ ಮಾಡಿದ್ದೀನಿ ಪ್ರತಿ.
ಮೊದಲು ಗೇಜು ಅವ್ರಿಗೆ ಕ್ಲೀನಾಗಿ ಒರೆಸ್ಬಿಟ್ಟು ಅವ್ರಿಗೆ ಲೆವೆಲ್ ಒಂದು ಸಲ ತೋರಿಸು ಬ್ರದರ್ ಅವ್ರಿಗೆ.
ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ತಿಂಗ್ಳಿಗೆ ಒಂದ್ಸಲ ಇಲ್ಲ 15 ದಿವ್ಸಕ್ಕೆ ಒಂದ್ಸಲ ಆಯಿಲ್ ಚೆಕ್ ಮಾಡ್ತಾ ಇರ್ತೀನಿ.
ಇಲ್ಲ, ಅದು ತೋರಿಸ್ತಾ ಇಲ್ಲ ಸಲ ಅಂತ ನಿಮಗೂ ಕನ್ಫರ್ಮ್ ಆಗ್ಬೇಕಲ್ವಾ? ಆಮೇಲೆ ಸರ್ ಶೋರೂಮಲ್ಲಿ ಬಿಟ್ಟಿದೆ ಹಿಂಗೆ ಆಗಿದೆ ಅಂತ ಹೇಳ್ಬಾರ್ದು ನೀವು.
ಈಗ ಇದು ಈಗ ಬರ್ತಾ ಇರೋದು, ಈಗ ಶೋರೂಮಲ್ಲಿ ಬಿಟ್ಟಿದ ಮೇಲೆ ಅದು ಹಂಗೆ ಬರುತ್ತೆ ಏನಾರ ಹೇಳ್ತಾರಂತಾನೆ ನಾನು ಆಚೆಗಡೆ ಗಾಡಿ ಬಿಡಲ್ಲ.
ಇಲ್ಲ, ನನಗೆ ಅದಕ್ಕೆ ನಾನು ನೋಡಿಬಿಟ್ಟೆ ಇವಾಗಲೇ ಇದು ಹಾಕ್ಬೇಕಂದು ನಾನು ಎಲ್ಲ ಬಿಚ್ಚಿದೆ. ಇದು ಮೊದಲು ಚೈನ್ಸ್ ಪ್ಯಾಕೆಟ್ ಹಾಕ್ತೀವಿ, ಚೈನ್ಸ್ ಪ್ಯಾಕೆಟ್ ಹಾಕ್ಮೇಲೆ ಆಮೇಲೆ ಟೈಮಿಂಗ್ ಚೈನ್ ಹಾಕೊಂಡಿರ್ತಂದು ಮೊದಲು ಚೈನ್ಸ್ ಪ್ಯಾಕೆಟ್ ಬಿಚ್ಚಿದ್ದೆ. ಚೈನ್ಸ್ ಪ್ಯಾಕೆಟ್ ಬಿಚ್ಚಿದ ಬಗ್ಗೆ ಮೊದಲು ತೆಗೆದು ನೋಡಿದೆ, ಅದಕ್ಕೆ ನಿಮ್ಗೆ ಮೊದಲು ಇಮಿಡಿಯೇಟ್ಲಿ ಫೋಟೋ ಕಳಿಸಿದೆ.
ಸರ್, ಇದಕ್ಕೆ ಸರ್ವಿಸ್ ಎಲ್ಲ ಮಾಡಿಸಿದ್ದೀರಾ?
ಪ್ರತಿಯೊಂದು ಸರ್ವಿಸು ಇಲ್ಲೇ ಆಗಿದೆ, ಲಾಸ್ಟ್ ಒಂದು ಸರ್ವಿಸ್ ಮಾತ್ರ ಇಲ್ಲಿ ಸ್ಕಿಪ್ ಆಗಿರೋದು.
ಅದನ್ನು ಆಗಿರೋ ವಾರಂಟಿ ಬೇಕಾದ್ರೆ ಸಿಗುತ್ತೆ.
ಹಾಂ, ಅದಕ್ಕೆ ವಾರಂಟಿ ಕ್ಲೈಮ್ ಆಗುತ್ತಾ?
ವಾರಂಟಿ ಸಿಗುತ್ತೆ.
ಲಾಸ್ಟ್ ಒಂದೇ ಸರ್ವಿಸ್ ಮಿಸ್ ಆಗಿರೋದು, ಅದು ಗಾಡಿ ಆಚೆಗೂ ನಾನು ಹೋಗಿದ್ದೆ.
ಮ್ಯಾನೇಜರ್ ಮಾತಾಡಿ ನೋಡಿ ನೋಡೋಣ ಏನಂತ ಕೇಳೋಣ.
ಯಾರು ಮ್ಯಾನೇಜರ್, ಸರ್ವಿಸ್ ಮ್ಯಾನೇಜರ್ ಇಲ್ಲಿ? ಓ, ಇಂಜಿನಿಂದ ನಾಯ್ಸ್ ಬರ್ತಾಯಿದೆ. ಪ್ರತಿ ಸರ್ವಿಸಿಗೆ ಬಂದಾಗೂ ಸರ್ ನಾಯ್ಸ್ ಇದೆ ಅಂತ ಇದ್ದೀನಿ, ಯಾರು ಅದನ್ನು ರೆಕ್ಟಿಫೈ ಮಾಡ್ಕೊಡೋಕ್ಕೆ ಆಗ್ತಾಯಿಲ್ಲ. ಕೇಳಿದ್ರೆ ಇಲ್ಲ ಇದು ಹೀಗೆ ಅಂತ ಬೆಳಗ್ಗೆ ಹೇಳ್ತಾ ಇದ್ದಾರೆ. ಪ್ರತಿ ಸರ್ವಿಸಲ್ಲೂ ಹಾಗೆ ಹೇಳ್ತಾರೆ. ಇದು ಒಂದು splendor ಗಾಡಿಯಿಂದ ಬರೋ ನಾಯ್ಸ್ ಅಂತ ನೀವೇ ಹೇಳಿ.
ಅಲ್ಲ, ಅವ್ನು ಕೆಲಸ ಮಾಡೋ ಟೈಮಲ್ಲಿ ನಾವು ಹೇಳಿದ್ವಲ್ಲ ಇವರು.
ಅಲ್ಲ, ಇದು splendor ನಾಯ್ಸಾ ಹೇಳಿ ನೀವೇ.
ಅಲ್ಲಲ್ಲ, ಅದರಲ್ಲಿ ಟೈಮಿಂಗ್ ಕೂಡ
ಈ ರೇಂಜ್ಗೆ ಇಂಜಿನ್ ನಾಯ್ಸ್ ಬರ್ತಾ ಇದೆ. ಇದು 3,000 ಓಡಿದ ತಕ್ಷಣ ಈ ಸೌಂಡ್ ಬಂತು. ಪ್ರತಿ ಸರ್ವಿಸಲ್ಲೂ ಹೇಳ್ತಾ ಇದ್ದೀನಿ, ಇಲ್ಲ ಹೀಗೆ ಹೀಗೆ ಅಂತೇಳಿ ಕಳಿಸ್ತಾ ಇದ್ದೀರಾ ನನಗೆ.
ಇಲ್ಲ ಸರ್. ಇವಾಗ ಇವತ್ತು ನಾವು ನೋಡಿರೋದು ಇವಾಗ ಅವನು ಗಾಡಿ ಸ್ಟಾರ್ಟ್ ಅಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಈ ಗಾಡಿ ನಾವು ನೋಡಿದ್ವಿ ಸೌಂಡು.
ಯಾವುದು? ಅಲ್ಲ, ಈಗ ಈ ಕಂಪ್ಲೇಂಟ್ ನಾನು ಪ್ರತಿ ಸಲಿನೂ ಕೊಟ್ಟಿದ್ದೀನಿ, ಪ್ರತಿ ಸಲಿನೂ ಇಲ್ಲ ಹೀಗೆ ಅಂತ ಹೇಳಿ ಕಳಿಸ್ತಾರಲ್ಲ, ಇದು hero ಅವ್ರ ಇಂಜಿನೇ ಹಿಂಗೇನಾ?
ಹಾಂ, ಇಲ್ಲ ಸರ್, ಇವಾಗ ನೀವು ಕೊಟ್ಟಿರ್ತೀರಲ್ಲ, ಇವಾಗ ನೀವು ನಮಗೆ ಇವಾಗ.
ಹ್ಞೂ. ಓಕೆ ಬಾಯ್ಸ್, ಗಾಡಿನ ಪಿಕ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಬ್ಯಾಟ್ರಿ ನೋಡಿದ್ರೆ ಲೋ ಆಗಿಬಿಟ್ಟಿದೆ. ಇಲ್ಲಿ ಗಾಡಿ ಕೆಲಸ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಒಂದು ಬಿಲ್ಲಿಂಗ್ ಎಲ್ಲ ಸರಿಯಾಗಿ ಬಿದ್ದಿದೆ. ಬಿಲ್ಲಿಂಗ್ ಎಷ್ಟಾಗಿದೆ ಏನು ಎಲ್ಲ ನಿಮಗೆ ನಾನು ಮನೆಗೆ ಹೋಗಿ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ಗಾಡಿನ ರೆಡಿ ಮಾಡಿಸ್ಕೊಂಡು ಸರ್ವಿಸ್ ಸೆಂಟ್ರಿಂದ ಆಚೆ ಬಂದಿದ್ದೀನಿ. ಇವ್ರು ಮಾಡೋಗೊಳಗೆ ಕಿತಾಪತಿಗೊಳಗೆ ನಮ್ಮ ತಲೆನೋವು. ಟೈಮ್ ಚೇಂಜ್ ಆಗಿರೋ ಸೌಂಡ್ ಬರ್ತಾಯಿದೆ. ಒಂದು 200 ಕಿಲೋಮೀಟ್ರ್ ಓಡಿಸಿ ಅಂತವ್ರೆ. 200 ಕಿಲೋಮೀಟ್ರ್ ಓಡಿಸ್ಬಿಟ್ಟು ಮತ್ತೆ ಬರ್ತೀನಿ ಕ್ಲೈಮಿಗೆ. ನನಗೆ ಗೊತ್ತು ಅದು ಸೌಂಡು ಹೋಗಿಲ್ಲ. ಸೊ ನೋಡೋಣ, ನಿಮ್ಗೆ ಆಮೇಲೆ ಸಿಕ್ಕಿಂ ಬರ್ರಿ.
ಓಕೆ ಬಾಯ್ಸ್, ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದೆ. ಸೊ ನೀವೇನು ಈಗ ಈ ವ್ಲಾಗ್ ನೋಡ್ತಾ ಇದ್ದೀರಾ, ಅದು ಇಲ್ಲಿ ಎಡಿಟಿಂಗ್ ಆಗ್ತಾ ಇದೆ. ಸೊ ಏನಪ್ಪ ಮ್ಯಾಟ್ರ್ ಅಂದರೆ, ನಾನು ಬಿಲ್ಲಿಂಗ್ದೊಂದು ವೀಡಿಯೋನ ಲೈಕ್ ಅಂದರೆ ಅಲ್ಲಿ ಮಾಡೋಕ್ಕಾಗಿರಲಿಲ್ಲ, ನಾನು ಆಮೇಲೆ ನಿಮ್ಗೆ ತಿಳಿಸ್ತೀನಿ ಅಂದಿದ್ದೆ. ಸೊ ನಾನು ಬಿಲ್ ಎಷ್ಟು ಬಂದಿತ್ತು ಅಂದರೆ, ಒಂದು ಬಿಲ್ಲು, ಎರಡು ಬಿಲ್ಲು. ಸೊ ಏನಕ್ಕೆ ಎರಡೆರಡು ಬಿಲ್ ಇದೆ ಅಂತ ಕೇಳಿದ್ರೆ, ನನ್ನ ಗಾಡಿ ಮತ್ತೆ ಮಾರನೇ ದಿವಸ ಲೈಕ್ ಅವತ್ತು ಸಾಯಂಕಾಲನೇ ಮನೆಗೆ ಬಂದಮೇಲೆ ಆಯಿಲ್ ಲೀಕ್ ಆಗಿ ಸ್ಟಾರ್ಟ್ ಆಯಿತು. ಸೊ ಆ ಕ್ಲಿಪ್ ಕೂಡ ನಿಮಗೆ ನಾನು ಇಲ್ಲಿ ಹಾಕ್ತೀನಿ ನೋಡಿರಿ. ಮನೆಗೆ ಬಂದಮೇಲೆ ಆ ಮ್ಯಾಗ್ನೆಟ್ ಕವರ್ ಮೇಲೆ ಒಂದು ನೆಟ್ಟಿದೆ. ಆ ನೆಟ್ಟನ್ನ ಅವರು ಒಂದು ಓವರಿಂಗ್ ಅಂತೇಳಿ ರಬ್ಬರ್ ಬರುತ್ತೆ ವಾಷರು, ಅದನ್ನು ಹಾಕ್ತಲೇ ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ನಾನು ಬನಶಂಕರಿಯಿಂದ ಮಾಗಡಿಗೆ ಮೇನ್ ರೋಡಿಗೆ ಬರೋಷ್ಟರಲ್ಲಿ ನೆಟ್ ಲೂಸಾಗಿ ಆಲ್ಮೋಸ್ಟ್ ಲೈಕ್ ಒಂದು 200-300 ml ಮೇಲೆ ಇಂಜಿನ್ ಆಯಿಲ್ ಹೋಗ್ಬಿಟ್ಟಿತ್ತು. ಸೊ ನಾನು ಮತ್ತೆ ಮ್ಯಾನೇಜರ್ ಕಾಲ್ ಮಾಡಿ ಅವರೇನೋ ಮಾತಾಡಿ ತಿರ್ಗಾ ಬೆಳಗ್ಗೆ ಇಲ್ಲೇ ಮಾಗಡಿ ಮೇನ್ ರೋಡ್ ಪೂರ್ಣ ಮೋಟರ್ಸ್ ಅಂತಿದೆ. ಸೊ ಅವ್ರು ಸ್ವಲ್ಪ ಪರವಾಗಿಲ್ಲ, ನನಗೆ ಹೆಲ್ಪ್ ಮಾಡಿದ್ರು. ಸೊ ಅವರೇ ಅಂದರೆ ಅಲ್ಲಿನ ಮ್ಯಾನೇಜರೇ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಟ್ರು. ಸೊ ಅಲ್ಲೋದ್ಮೇಲೆ ಅಲ್ಲಿದೇನಿದೆ ಬಿಲ್ ಕಂಪ್ಲೀಟು ನನ್ನ ಮ್ಯಾನೇಜರೇ ಪೇ ಮಾಡಿದ್ರು. ಅಂದರೆ ಯಾರು ಸಹ hero ಇದ್ರು ಬನಶಂಕರಿ ಅವರೇ ಕ್ಲಿಯರ್ ಮಾಡಿಕೊಟ್ರು. ಸೊ ಬಿಲ್ ಎಷ್ಟು ಬಂತು ನನ್ನ ಗಾಡಿಗೆ?
ಯಾವ್ದಾದ್ರು ವಾರಂಟಿಲಿ ಕ್ಲೈಮ್ ಆಯಿತು ನನ್ನ ಗಾಡಿಗೆ ನಾನು ಅವ್ರ ಹತ್ರ ಮಾತಾಡಿದ್ದಕ್ಕೆ ಅಂತ ನಿಮಗೆ ತಿಳಿಸ್ತೀನಿ ಬರ್ರಿ. ಇದು ಸಾಯಿ hero ನಾನು ಫಸ್ಟ್ ಇದು ಮಾಡಿದ್ದು. ಅಲ್ಲಿ ಆ್ಯಕ್ಚುಲಿ ಅವರು ಬಿಲ್ಲಿಂಗಲ್ಲೂ ಎಡವಟ್ಟು ಮಾಡಿ ನನಗೆ ಇದು ಮ್ಯಾನ್ಯಲ್ ಬಿಲ್ ಬರೆದು ಕೊಟ್ಟಿದ್ದಾರೆ ಕೈಲಿ. ಸೊ ನೋಡ್ತಾ ಇರ್ಬೋದು ಜಾಬ್ ಕಾರ್ಡು. ಸೊ ಇಲ್ಲಿ ನೋಡ್ರಿ, ಗ್ಯಾಸ್ ಕಿಟ್ಟು ಕ್ರ್ಯಾಂಕ್ದು ಅದೇನು 45 ರೂಪಾಯಿ ಕವರ್ ಅಂತೆ. ಅದಾದಮೇಲೆ ಒಂದು ಸ್ಪಾಕೆಟ್ ಕಿಟ್ಟು, ಚೈನ್ ಸ್ಪಾಕೆಟ್ ಕಿಟ್ಟು 860, ಅದೊಂದು ನಾನು ಕೇಳಿದೆ. ಪಿನ್ ಗೈಡ್ ಅಂತ 16 ರೂಪಾಯಿ ಏನೋ ಗೊತ್ತಿಲ್ಲ. ಡ್ಯಾಂಪರ್ ರೇರ್ ವೀಲ್ದು ಅದು ಒಂದು ರಬ್ಬರ್, ಅದು ಬೇಕದು ಆ್ಯಕ್ಚುಲಿ ಲೈಕ್ ಆ ಬ್ರೇಕ್ಸ್ ಅಥವಾ ಚೈನ್ ಮಾಡಿದಾಗೆಲ್ಲ ಚೈನ್ ಮಾಡಬೇಕು. 132 ಲೈಕ್ ಎಷ್ಟು ಕಿಲೋಮೀಟ್ರ್ ಓಡಿಸ್ತೀವಿ ಅದ್ರ ಮೇಲೆ. ಅದಾದಮೇಲೆ cylinder head left side cover ಅಂತೆ. ಸೊ ಅದೊಂದು 15 ರೂಪಾಯಿ ಹಾಕಿದ್ದಾರೆ. ಇದೊಂದು ಏನಿದೆ ಕ್ರ್ಯಾಂಕ್ ಕೇಸ್ ಕವರ್ ಲೆಫ್ಟ್ ಸೈಡ್ದು, ಅದೊಂದು ವಾರಂಟಿಲಿ ಕ್ಲೈಮ್ ಆಗಿದೆ, ನೋಡ್ತಾ ಇರ್ಬೋದು ವಾರಂಟಿ ಅಂತಿದೆ. ಸೊ ವಾರಂಟಿಲಿ ಕ್ಲೈಮ್ ಆಗಿದೆ, 0 ಬಂದಿದೆ. ಅದಾದಮೇಲೆ ಇಂಜಿನ್ ಆಯಿಲ್ ಒಂದು ಹಾಕಿದ್ದಾರೆ 900 ml. So ಅದೊಂದು 350. ಇದು ಒಂದು ಪೇಡ್ ಸರ್ವಿಸು, ಚೈನ್ ಸೆಟ್ಟದೊಂದು ಡ್ರೈವ್ದು ಲೇಬರ್ ಚಾರ್ಜು ಒಂದು 700, 1400 ರೂಪಾಯಿ, 1400 ಪಾರ್ಟ್ಸ್ ಚಾರ್ಜು, 740 ರೂಪಾಯಿ ಲೇಬರ್ ಚಾರ್ಜ್ ಹಾಕಿದ್ದಾರೆ. 780 ರೂಪಾಯಿ ಲೇಬರ್ ಚಾರ್ಜ್ ಕೊಡೋದು ಬೇರೆ ಕಡೆ ಕೊಟ್ಟಿರೋ ಫುಲ್ ಸರ್ವಿಸೇ ಮಾಡಿಕೊಟ್ಬಿಟ್ಟಿರೋದು ರಾದರ್ then spares. So ಸ್ವಲ್ಪ ಸರ್ವಿಸ್ ಚಾರ್ಜ್ ಜಾಸ್ತಿ ತೊಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. It's okay. Total bill ಬಂದು 2158, 2158 ರೂಪಾಯಿ ಆಗಿದೆ. ಸೊ ಇದು ಮ್ಯಾನ್ಯಲ್ ಬಿಲ್ ಇದೆಲ್ಲ ಹಾಕ್ಕೊಟ್ಟಿದ್ದಾರೆ ನನಗೆ ಅಲ್ಲಿಂದ. ಸೊ ಅವ್ರೇನು ಮಾಡಿದ್ದಾರೆ, ಟೈಮ್ ಚೈನ್ ಏನು ನಾನು ವಾರಂಟಿಗೆ ಹಾಕಿದೆ, ಆ ಟೈಮ್ ಚೈನ್ ವಾರಂಟಿನ ಅವ್ರು ಬಿಟ್ಬಿಟ್ಟು ಕೌಂಟ್ರ್ ಬಿಲ್ಗೆ ಹಾಕಿದ್ದಾರೆ, ಪ್ರೈವೇಟ್ ಲೈಕ್ ಪೇಯಿಂಗ್ ಬಿಲ್ ಅಂತೇಳಿ. ಸೊ ಅದೊಂದು ಎಡವಟ್ ಮಾಡಿ ಇದನ್ನು ನನಗೀಗ ಬೇರೆ ಬಿಲ್ ಹಾಕ್ಕೊಟ್ಟಿದ್ದಾರೆ. ಅದಾದಮೇಲೆ ಇನ್ನೊಂದು ಇದೊಂದು ಬಿಲ್ಲು ನೋಡ್ತಾ ಇರ್ಬೋದು. ಈ ಬಿಲ್ ಬಂದ್ಬಿಟ್ಟು ನಾನು ಬೆಳಿಗ್ಗೆ ಹೋಗಿ ಮತ್ತೆ ಪೂರ್ಣ ಮೋಟರ್ಸಲ್ಲಿ ಮಾಡಿಸಿರೋದ್ರದ್ದು. ಇದಕ್ಕೆಲ್ಲ ಅವರೇ ಪೇ ಮಾಡಿಕೊಟ್ಟಿದ್ದಾರೆ, ಯಾರು ಸಾಯಿ hero ಕಡೆಯಿಂದ. ಒಂದು 66 ರೂಪಾಯಿ ಯಾವುದ್ರದ್ದು ಗ್ಯಾಸ್ ಕಿಟ್ ಕವರು ವಾಷರ್ ರಬ್ಬರು, ಇದೊಂದು 300 ರೂಪಾಯಿ ಆಯಿಲು. ಸೊ ಇದನ್ನೆಲ್ಲ ಅವರೇ ಕವರ್ ಮಾಡಿ ಕೊಟ್ಟಿದ್ದಾರೆ. ಸೊ ನನಗೆ ಹೇಗಾಗ್ತಿದೆ ಅಂದರೆ, ನಾನು ಏನಕ್ಕಾರು ಹೊಸ ಗಾಡಿ ತೊಗೊಂಬಿಟ್ಟೆ ಅನ್ನೋ ಥರ ನನಗೆ ಒಂಥರ ಬೇಜಾರಾಗೋಗಿದೆ. Showroom ಅವ್ರಿಗೆ ಹೆಂಗೆ ಅನಿಸ್ತಿದೆ ಅಂದರೆ, ಇಲ್ಲ ಸರ್ ಇರೋದೇ ಸೌಂಡ್ ಹೀಗೆ ಅಂತಿದ್ದಾರೆ, ಟೈಮ್ ಚೇಂಜು ಹೇಗೇನು ಗೊತ್ತಿಲ್ಲ. ಗಾಡಿ 2 ದಿನ ಆಯಿತು ನಾನು ತಂದು, ನಾನು ಎಲ್ಲೂ ಓಡ್ಸೋಕ್ಕಾಗಿಲ್ಲ, ಆಚೆ ಎಲ್ಲೂ ಹೋಗಿಲ್ಲ ಆ ಕಾರಣದಿಂದ. ಸೊ ನಾಳೆಯಿಂದ ಕೆಲ್ಸಕ್ಕೆ ಹೋಗೋಣ. ಕೆಲ್ಸಕ್ಕೆ ಹೋದಾಗ ಗಾಡಿ ಓಡುತ್ತೆ, ಎಷ್ಟು ಕಿಲೋಮೀಟ್ರ್ ಏನಂತ ಎಲ್ಲ ನಾನು ನೋಡ್ಕೊಂಡು ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ ಅದಾದಮೇಲೆ. ಸೊ ನಿಮಗೆ ಇದರ ಅಪ್ಡೇಟ್ಸ್ ಎಲ್ಲ ಬೇಕು ಪಟ್ಟಂತ ಅಂದರೆ ಇನ್ಸ್ಟಾಗ್ರಾಮ್ಗೆ ಹೋಗಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಅಪ್ಡೇಟ್ಸು ಪಟ ಪಟ ಅಂತಲೇ ಬರ್ತಾ ಇರುತ್ತೆ ನಿಮಗೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡಿದ್ದೀನಿ. ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಲೈಕ್ ಹಾಕ್ರಿ. ಈ ವಿಡಿಯೋ ನನಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. 1000 ಸಬ್ಸ್ಕ್ರೈಬರ್ಸ್ಗೆ ತುಂಬ ಹತ್ರದಲ್ಲಿದ್ದೀನಿ. ದಿನ ದಿನ ಒಂದೊಂದೇ ಸಬ್ಸ್ಕ್ರೈಬರ್ಸ್ನ ಲೆಕ್ಕ ಹಾಕ್ತಾಯಿದ್ದೀನಿ.
ಸುಮಾರು ದಿವಸದಿಂದ ಕಷ್ಟಪಡ್ತಾ ಇದ್ದೀನಿ. ಸೊ ಸ್ವಲ್ಪನಾದರೂ ಬೆಳೆಯೋಣ ನಾವು. ಸೊ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿರಿ. ಬಾಯ್, ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ride safe and be safe.